ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಆಯಿ ಸ್ಪೆಷಲ್ ಅಡುಗೆಗೆ. ಇಲ್ಲಿ ನಾವು ನಮ್ಮ ಮನೆಯಲ್ಲಿಯೇ ಸುಲಭವಾಗಿ ತಯಾರಿಸಬಹುದಾದ ರುಚಿಯಾದ ತಿಂಡಿಗಳು, ಊಟಗಳು ಹಾಗೂ ವಿಶೇಷ ಹಬ್ಬದ ಪಾಕವಿಧಾನಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತಿದ್ದೇವೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಒತ್ತಿ. ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ. ನನ್ನ ಅಡುಗೆ ಪ್ರೀತಿಗೆ ಒಂದು ಹೊಸ ಆರಂಭ. ಈ ರುಚಿಕರ ಮಿಠಾಯಿ ನಿಮ್ಮ ಮನೆಯಲ್ಲೂ ಖಂಡಿತ ಎಲ್ಲರ ಮನಗೆಲ್ಲೋಣ ಅಂತ ಭರವಸೆ ಇದೆ. ಚಿಕ್ಕ ಚಿಕ್ಕ ಟಿಪ್ಸ್ ಜೊತೆ ಸವಿಯುವಷ್ಟು ಸುಲಭವಾಗಿ ತಯಾರಿಸೋದು ಹೇಗೆ ಅಂತ ತೋರಿಸುತ್ತೇನೆ. ಹಾಗೆಂದರೆ ನಿಮ್ಮ ಬೆಂಬಲದಿಂದ ಇನ್ನೂ ಹತ್ತಾರು ಸವಿಯಾದ ಅಡುಗೆಗಳನ್ನು ತಯಾರಿಸೋಣ. ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ತಪ್ಪದೆ ಕೊನೆವರೆಗೆ ನೋಡ್ತೀರಿ, ಏಕೆಂದರೆ ಸಬ್ಬಕ್ಕಿ ಹಲ್ವಾ ಬರ್ತಾ ಇದೆ. ಇನ್ನೇನು ತಡ, ಬನ್ನಿ ಶುರು ಮಾಡೋಣ. ಸಬ್ಬಕ್ಕಿ ಹಲ್ವಾ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಸಬ್ಬಕ್ಕಿ ಸಾಬೂದಾನ, ಒಂದು ಕಪ್ ಸಕ್ಕರೆ ಬಾಯಲ್ಲಿ ಒರೆಸೋ ರುಚಿಗೆ, ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ರುಚಿಗೆ ಮತ್ತು ಲುಕ್ಸ್ಗೆ, ಸ್ವಲ್ಪ ಕೇಶರ ಕೇಸರಿ ಸುಂದರ ಬಣ್ಣಕ್ಕೂ ಸುವಾಸನೆಗೂ. ಹಾಗಾದ್ರೆ ಶುರು ಮಾಡೋಣ ನಮ್ಮ ಇವತ್ತಿನ ಸಿಹಿಯಾದ ಅಡುಗೆ ಸಬ್ಬಕ್ಕಿ ಹಲ್ವಾ. ಮಾಡುವ ವಿಧಾನ: ಮೊದಲು ಒಂದು ಕಪ್ ಸಬ್ಬಕ್ಕಿಯನ್ನು ತೆಗೆದು ಚೆನ್ನಾಗಿ ತೊಳೆಯಬೇಕು. ನಂತರ ಅದನ್ನು ಸುಮಾರು ಎರಡು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ಇಷ್ಟಾದ್ಮೇಲೆ ಸಬ್ಬಕ್ಕಿ ಮೃದುವಾಗಿ ಉದುರುತ್ತದೆ, ಅದು ಹಲ್ವಾ ತಯಾರಿಸಲು ರೆಡಿಯಾಗಿರುತ್ತದೆ. ಇದು ತುಸು ಕಾಳಜಿಯಿಂದ ಮಾಡಬೇಕಾದ ಹಂತ, ಏಕೆಂದರೆ ಸಬ್ಬಕ್ಕಿ ಚೆನ್ನಾಗಿ ನೆನೆಸಿಲ್ಲ ಅಂದ್ರೆ ಹಲ್ವಾ ಸರಿಯಾಗಿ ಬರುವುದಿಲ್ಲ. ನೆನೆಸಿದ ಸಬ್ಬಕ್ಕಿಗೆ ಸುಮಾರು ನಾಲ್ಕು ಕಪ್ ನೀರು ಹಾಕಿ ಮಧ್ಯಮ ತಾಪಮಾನದ ಮೇಲೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಚೆನ್ನಾಗಿ ಬೇಯಿಸಬೇಕು. ಸಬ್ಬಕ್ಕಿ ಚೆನ್ನಾಗಿ ಬೇಯಿದ ನಂತರ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪದ ಸುಗಂಧ ತುಂಬಾ ರುಚಿಗೆ ತರುವಂತೆ ಮಾಡುತ್ತೆ. ಹಲ್ವಾ ಮತ್ತಷ್ಟು ನರಮಾಗಿ ಸವಿಯಾದೀತು. ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ ಸಬ್ಬಕ್ಕಿಗೆ ಒಂದು ಕಪ್ ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ಅದನ್ನು ಸುಮಾರು ಐದು ನಿಮಿಷಗಳಷ್ಟು ಮಧ್ಯಮ ತಾಪದಲ್ಲಿ ಬೇಯಿಸಿ. ಸಕ್ಕರೆ ಕರಗುತ್ತಾ ಸಬ್ಬಕ್ಕಿಗೆ ಚೆನ್ನಾಗಿ ಸೇರುತ್ತದೆ. ಸಕ್ಕರೆ ಕರಗಿ ಹಲ್ವಾ ಸ್ವಲ್ಪ ಒಪ್ಪವಾಗುತ್ತಾ ಬಂದ ಮೇಲೆ ಸ್ವಲ್ಪ ಕೇಸರಿ ದಳ ಕೇಶರ ಹಾಕಿ ಮಿಕ್ಸ್ ಮಾಡಬೇಕು. ಇದು ಹಲ್ವಾಗೆ ಸುಂದರ ಬಣ್ಣ, ಮನಮೋಹಕ ಸುವಾಸನೆ ಮತ್ತು ರಾಜಸ ಶಾಸ್ತ್ರ ನೀಡುತ್ತೆ. ನಂತರ ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಅದರೊಳಗೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರಿದುಕೊಳ್ಳಿ. ಅವು ಬಂಗಾರದ ಬಣ್ಣಕ್ಕೆ ಬದಲಾದಾಗ ಅದನ್ನು ಸಬ್ಬಕ್ಕಿ ಹಲ್ವಾದ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಹಲ್ವಾಗೆ ಕ್ರಂಚ್, ರುಚಿ ಮತ್ತು ಒಂದು ಸಿಹಿ ನೆನಪು ತರ್ತದೆ. ಅಯ್ಯೋ, ಸಖತ್ತಾಗಿದೆ ಅಲ್ಲವೇ? ಇಗೋ ನಮ್ಮ ಸಬ್ಬಕ್ಕಿ ಹಲ್ವಾ ತಯಾರ್. ಸವಿಯೋಣ. ಇವತ್ತಿನ ಸಿಹಿಯಾದ ಸಬ್ಬಕ್ಕಿ ಹಲ್ವಾ ನಿಮಗೆ ಇಷ್ಟವಾಯಿತು ಅಂದ್ರೆ ಒಮ್ಮೆ ಪ್ರಯತ್ನಿಸಿ, ಮನೆಯಲ್ಲಿ ಮಾಡಿ ನೋಡಿ ಆನಂದಿಸಿ. ಇಂತಹ ಇನ್ನಷ್ಟು ರುಚಿಕರ ಅಡುಗೆಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಂಬಲಿಸಿ. ಮತ್ತೆ ಒಂದು ಹೊಸ ಸಿಹಿಯಾದ ಅಥವಾ ರುಚಿಯಾದ ಅಡುಗೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.